ಬನ್ನಿ ಆತ್ಮೀಯ ಸ್ನೇಹಿತರೆ, ಈ ರುದ್ರಜ್ಞಾನ ಯಜ್ಞದ ಮುಖ್ಯ ಟೈಟಲ್ಲೇ ಆಗಿದೆ ಈಗಿಲ್ಲದಿದ್ದರೆ ಎಂದೆಂದಿಗೂ ಇಲ್ಲ ಅನ್ನೋದು. ಅಂದರೆ ಇದು ನೀವು ತುಂಬ ಸೀರಿಯಸ್ ಆಗಿ ತೆಗೆದುಕೋಬೇಕು ಈ ಟೈಟಲನ್ನು. ಈ ಸಂಗಮ ಯುಗದ ಮುಖ್ಯ ಟೈಟಲ್ ಇದು. ಇಂದು ಲವ್ಫುಲ್ ಮತ್ತು ಲಾಫುಲ್ ಬಾಪ್ದಾದಾ ಲಾಫುಲ್ ಬಾಪ್ದಾದಾ ಎಲ್ಲ ಮಕ್ಕಳ ಜಮಾದ ಖಾತೆ ಎಷ್ಟಿದೆ ಅಂತ ನೋಡ್ತಾ ಇದ್ರು. ಅಂದರೆ ನಿಯಮ ನಿಯಮರೂಪಕವಾಗಿ ಕೂಡ ಬಾಪ್ದಾದಾ ಅಂದರೆ ಪರಮಾತ್ಮ ತಂದೆ ನಮ್ಮನ್ನು ನೋಡ್ತಿರ್ತಾರೆ, ಪ್ರೀತಿಯಿಂದ ಕೂಡ ನೋಡ್ತಾ ಇದ್ರು. ಬ್ರಾಹ್ಮಣರಾಗೋದು ಅರ್ಥಾತ್ ಖಾತೆಯಲ್ಲಿ ಜಮಾ ಮಾಡಿಕೊಳ್ಳೋದು. ಆ ಬ್ರಾಹ್ಮಣರಾಗೋದು ಅಂದರೆ ಇಲ್ಲಿ ಲೌಕಿಕದಲ್ಲಿ ಇರ್ತಾರಲ್ಲ, ಮಂದಿರಗಳಲ್ಲೆಲ್ಲ ಪೂಜೆ ಮಾಡ್ತಾರಲ್ಲ, ಆ ಬ್ರಾಹ್ಮಣರಲ್ಲ. ನಾವೆಲ್ಲ ಏನು ಬ್ರಹ್ಮ ತಂದೆಯ ನಿಮಿತ್ತವಾಗಿ ಪರಮಾತ್ಮನಿಂದ ಶಿಕ್ಷಣ ಪಡಿತಾ ಇದ್ದೀವಿ, ಜ್ಞಾನವನ್ನು ಪಡಿತಾ ಇದ್ದೀವಿ, ಬ್ರಹ್ಮ ಜ್ಞಾನವನ್ನು, ಆ ಬ್ರಾಹ್ಮಣರು ನಾವು. ಅದಕ್ಕೋಸ್ಕರ ಬ್ರಾಹ್ಮಣರಾಗೋದು ಅರ್ಥಾತ್ ಖಾತೆಯಲ್ಲಿ ಜಮಾ ಮಾಡಿಕೊಳ್ಳೋದು. ಏಕೆಂದರೆ ಈ ಒಂದು ಜನ್ಮದಲ್ಲಿ ಜಮಾ ಮಾಡಿಕೊಂಡ ಖಾತೆಗನುಸಾರ ಇಪ್ಪತ್ತೊಂದು ಜನ್ಮ ಪ್ರಾರಬ್ಧವನ್ನು ಪಡ್ಕೋತೀವಲ್ವಾ. ಕೇವಲ ಇಪ್ಪತ್ತೊಂದು ಜನ್ಮ ಪ್ರಾರಬ್ಧ ಪಡ್ಕೊಳ್ಳೋದಷ್ಟೇ ಅಲ್ಲ, ಆದರೆ ಎಷ್ಟು ಪೂಜ್ಯ ಆಗ್ತೀವೋ ಅಷ್ಟೇ ರಾಜ್ಯ ಪದವಿಗೆ ಅಧಿಕಾರಿ ಕೂಡ ಆಗುವಿರೋ ಅಷ್ಟು ಅರ್ಧಕಲ್ಪ ಭಕ್ತಿ ಮಾರ್ಗದಲ್ಲಿ ಪೂಜೆಗೂ ಸಹ ರಾಜ್ಯ ಭಾಗ್ಯದ ಅಧಿಕಾರದ ಲೆಕ್ಕದಿಂದ ಕೂಡ ಆಗ್ತದೆ, ಪೂಜೆನೂ ಕೂಡ ಆಗ್ತದೆ ಇಲ್ಲಿ ಭಕ್ತಿ ಮಾರ್ಗದಲ್ಲಿ. ರಾಜ್ಯದ ಭಾಗ್ಯ ಮಾತ್ರ ಇಲ್ಲಿ ಸಿಗೋದಿಲ್ಲ. ರಾಜ್ಯದ ಪದವಿಯೂ ಶ್ರೇಷ್ಠ ಆಗಿದೆ, ಆದರೆ ಪೂಜ್ಯ ಸ್ವರೂಪವೂ ಅಷ್ಟೇ ಶ್ರೇಷ್ಠ ಆಗಿದೆ. ನಿಮ್ಮ ಪೂಜ್ಯ ಸ್ವರೂಪನೂ ಕೂಡ ಶ್ರೇಷ್ಠ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಎಷ್ಟೊಂದು ಸಂಖ್ಯೆಯಲ್ಲಿ ಪ್ರಜೆಗಳು ಅಂದರೆ ಈ ದ್ವಾಪರ ಯುಗದಿಂದ ನಾವು ಪೂಜ್ಯ ಸ್ಥಾನ ಪಡಿತೀವಂತೆ. ದ್ವಾ ಏನು ತ್ರೇತಾಯುಗದ ತನಕ ನಾವು ರಾಜ್ಯ ಪದವಿ ಪಡೆದ್ರೆ ದ್ವಾಪರ ಯುಗದಿಂದ ಪೂಜ್ಯ ಪದವಿಯನ್ನು ಪಡಿತೀವಿ ಅಲ್ವಾ. ಹಾಗಾದರೆ ಎಷ್ಟೊಂದು ಸಂಖ್ಯೆಯಲ್ಲಿ ಪ್ರಜೆಗಳಾಗ್ತಾರೆ. ಪ್ರಜೆಗಳು ತಮ್ಮ ರಾಜ್ಯಾಧಿಕಾರಿ ವಿಶ್ವ ಮಹಾರಾಜ ಅಥವಾ ರಾಜನನ್ನ ಮಾತಾ ಪಿತನ ರೂಪದಿಂದ ಪ್ರೀತಿ ಮಾಡ್ತಾರೆ. ಅಷ್ಟೇ ಭಕ್ತ ಆತ್ಮರು ಈ ಶ್ರೇಷ್ಠ ಆತ್ಮನನ್ನ ಅಥವಾ ರಾಜ್ಯ ಅಧಿಕಾರಿ ಮಹಾತ್ಮನನ್ನ ತಮ್ಮ ಪ್ರೀತಿಯ ಇಷ್ಟದೇವ ಅಂತ ತಿಳಿದು ಹಾಗೆಯೇ ಪೂಜೆ ಮಾಡ್ತಾರೆ. ಅಷ್ಟ ಆಗುವವರು ಇಷ್ಟ ಸಹ ಅಷ್ಟೇ ಮಹಾನ್ ಆಗ್ತಾರೆ. ಅಂದ್ರೆ ಇಲ್ಲಿ ನಾವು ಈ ರಾಜಯೋಗದಿಂದ ಪರಮಾತ್ಮ ತಿಳಿಸಕ್ ಕೊಡ್ತಕ್ಕಂಥ ಈ ಯೋಗದಿಂದ ನಾವೇನ್ ಮಾಡ್ತೀವಿ, ಅಷ್ಟ ಶಕ್ತಿಯನ್ನ ಪಡಿತೀವಲ್ವಾ. ಅದಕ್ಕೋಸ್ಕರ ಇಲ್ಲಿ ಅಷ್ಟ ಆಗುವವರು ಇಷ್ಟ ಆಗ್ತಾರೆ, ದೇವತೆಗಳಾಗಿ ಭಕ್ತರಿಗೆ ಇಷ್ಟ ಆಗ್ತಾರೆ ಅಂತ ತಂದೆ ಹೇಳ್ತಿದ್ದಾರೆ. ಈ ಲೆಕ್ಕದನುಸಾರ ಇದೇ ಬ್ರಾಹ್ಮಣ ಜೀವನದಲ್ಲಿ ರಾಜ್ಯ ಪದವಿ ಮತ್ತು ಪೂಜ್ಯ ಪದವಿಯನ್ನು ಪಡೆಯಿರಿ. ಅರ್ಧಕಲ್ಪ ರಾಜ್ಯ ಪಡೆದ ರಾಜ್ಯ ಪಡೆದವರು ಆಗ್ತೀರಿ, ಮತ್ತೆ ಅರ್ಧಕಲ್ಪ ಪೂಜ್ಯ ಪದವಿ ಕೂಡ ಪಡೀತೀರಿ. ಪ್ರಾಪ್ತಿ, ಆ ಪ್ರಾಪ್ತಿ ಇದೆ. ಆದ್ರಿಂದ ಈ ಜನ್ಮ ಅಥವಾ ಜೀವನ ಅಥವಾ ಯುಗವು ಇಡೀ ಕಲ್ಪದ ಖಾತೆ, ಅಂದ್ರೆ ಈ ಸಂಗಮ ಯುಗವು ಇಡೀ ಕಲ್ಪದ ಆಧಾರ ಆಗಿದೆ ಅಂತ ಖಾತೆ, ಕಲ್ಪದ ಖಾತೆಯನ್ನು ಜಮಾ ಮಾಡ್ಕೊಳ್ಳೋದು ಈ ಸಂಗಮ ಯುಗದಲ್ಲಿ ಜಮಾ ಮಾಡ್ಕೋಬೇಕಾಗಿದೆ ಅಥವಾ ಜೀವನ ಆಗಿದೆ ಅಂತ ತಂದೆಯಲ್ಲಿ ಹೇಳ್ತಿದ್ದಾರೆ. ನೆಕ್ಸ್ಟ್, ತಮ್ಮೆಲ್ಲರ ಒಂದು ಸ್ಲೋಗನ್ ಅದೇ ಆದ್ದರಿಂದ ಮಾಡಲಾಗಿದೆ, ನೆನಪಿದೆಯಾ? ಈಗಿಲ್ಲದಿದ್ದರೆ ಎಂದೆಂದಿಗೂ ಇಲ್ಲ ಅನ್ನೋದು ಇದು ಸಮಯದಲ್ಲಿ ಇದೇ ಜೀವನಕ್ಕಾಗಿಯೇ ಗಾಯನ ಮಾಡಲಾಗಿದೆ. ಬ್ರಾಹ್ಮಣರಿಗಾಗಿಯೂ ಇದೇ ಸ್ಲೋಗನ್ ಇದೆ ಮತ್ತು ಅಜ್ಞಾನಿ ಆತ್ಮಗಳು ಅಂದರೆ ಯಾರೆಲ್ಲ ಈ ಜ್ಞಾನದಲ್ಲಿ ಇಲ್ಲ ಅವರಿಗೂ ಕೂಡ ಇದು ಜಾಗೃತಗೊಳಿಸಲು ಇದೇ ಸ್ಲೋಗನ್ ಆಗಿದೆ. ನಾವೆಲ್ಲ ಯಾರು ಜ್ಞಾನದಲ್ಲಿದ್ದೀವಿ ನಮ್ಮನ್ನು ಜಾಗೃತಗೊಳಿಸಲು ಇದೇ ಸ್ಲೋಗನ್ ಇದೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಈ ಶ್ರೇಷ್ಠ ಸಂಕಲ್ಪವನ್ನು ಮಾಡ್ತಾ ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅನ್ನೋ ಸ್ಲೋಗನ್ ಸದಾ ನೆನ್ಪಿಡ್ಬೇಕು. ಹ್ಮ್ ಶ್ರೇಷ್ಠ ಸಂಕಲ್ಪಗಳು ಅಂದರೆ ಒಳ್ಳೆಯ ಸಂಕಲ್ಪಗಳನ್ನೇ ಮಾಡಬೇಕು. ಸದಾ ಪ್ರತಿಯೊಂದು ಶ್ರೇಷ್ಠ ಕೆಲಸದಲ್ಲಿ ತೀವ್ರವಾಗಿ ಮುಂದುವರಿಯಿರಿ. ಈ ಸ್ಲೋಗನ್ ಸದಾ ಉತ್ಸಾಹ ಉಲ್ಲಾಸ ಕೊಡುತ್ತದೆ. ಆತ್ಮಿಕ ಜಾಗೃತಿ ಸ್ವತಃ ಬರ್ತದೆ. ಹಾಗಾದರೆ ಮಾಡುವೇನೋ ನೋಡ್ವೇನೋ, ಮಾಡಲೇಬೇಕು, ನಡಿಲೇಬೇಕು, ಆಗಲೇಬೇಕು ಅನ್ನೋ ಸಾಧಾರಣ ಪುರುಷಾರ್ಥ ಸಂಕಲ್ಪ ಸ್ವತಃ ಸಮಾಪ್ತಿ ಆಗ್ತದೆ. ಅಂದರೆ ಸ್ವತಃ ಜಾಗೃತರಾಗ್ಬಿಡ್ತೀರಿ, ಇನ್ಯಾವಾಗೋ ಮಾಡ್ತೀನಿ ಅನ್ನೋದಲ್ಲ, ತಕ್ಷಣವೇ ನೀವು ಜಾಗೃತರಾಗ್ಬಿಡ್ತೀರಾ. ಅವೆಲ್ಲ ಮಾಡೋಣ ನೋಡೋಣ ಅನ್ನೋದೆಲ್ಲ ಸಮಾಪ್ತಿ ಆಗ್ತದೆ. ಏಕೆಂದರೆ ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅಲ್ವಾ ಅನ್ನೋ ಸ್ಮೃತಿ ಬಂದ್ಬಿಡ್ತದೆ. ಯಾವ ಉತ್ಸಾಹದಿಂದ ಏನನ್ನು ಮಾಡಬೇಕು ಅದನ್ನು ಈಗಲೇ ಮಾಡಿ, ಏಕೆ ಅಂದರೆ ಪರಿಸ್ಥಿತಿ ಅಚಾನಕ್ಕಾಗಿ ಬರ್ತದೆ ಅಂತ ತಂದೆ ಸುಮಾರು ಮುರಳಿಯಲ್ಲಿ ಹೇಳಿದ್ದಾರೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅನ್ನೋದು ಇದೇ ಅರ್ಥ. ಇದಕ್ಕೆ ತೀವ್ರ ಪುರುಷಾರ್ಥ ಅಂತ ಕೂಡ ಹೇಳ್ತಾರೆ. ಸಮಯ ಬದಲಾಗೋದ್ರಿಂದ ಶುಭ ಸಂಕಲ್ಪವೂ ಸಹ ಬದಲಾಗ್ತದೆ, ಯೋಚಿಸುವ ಶುಭ ಕಾರ್ಯವೂ ಸಹ ಬದಲಾಗ್ತದೆ. ಈ ಬ್ರಹ್ಮ ತಂದೆಯಲ್ಲಿ ನಂಬರ್ ಒನ್ ಆಗುವ ಯಾವ ವಿಶೇಷತೆಯನ್ನು ನೋಡಿದ್ರಿ? ಎಂದಾದರೂ ಒಂದಲ್ಲ ಆದರೆ ಈಗಲೇ ಮಾಡಬೇಕು. ತುರಂತ ಮಹಾದಾನ ಪುಣ್ಯ, ತುರಂತ ಮಹಾ ತುರಂತ ದಾನ ಮಹಾಪುಣ್ಯ ಅಲ್ವಾ? ಅಂದರೆ ಇಲ್ಲಿ ಏನು ತುರಂತ ಮಹಾಪುಣ್ಯ ಅಂದರೆ, ಈಗ ಲೌಕಿಕದಲ್ಲೂ ಅಷ್ಟೇ ಕುರಿನೆಲ್ಲ ಬಲಿ ಕೊಡ್ತಾರಲ್ವ, ಅರ್ಚಾಡೋದು ಕಿರ್ಚಾಡೋದು ಇಲ್ಲ. ತಕ್ಷಣ ಬಲಿ ಕೊಟ್ಟರೆ ಅದನ್ನ ಬಲಿ ಅಥವಾ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಇವಾಗ ಕೊಡಬೇಕು ಅವಾಗ ಕೊಡಬೇಕು ಅಂತ ಯೋಚಿಸೋದಲ್ಲ. ಅಥವಾ ಏನಾದರೂ ಇದ್ದರೆ ಐವತ್ತು ಪರ್ಸೆಂಟ್ ಕೊ ಫಸ್ಟಿಗೆ ಹೇಳಿರ್ತೀವಿ ಫುಲ್ ಕೊಟ್ಬಿಡ್ತೀನಿ ಅಂತ ಹೇಳಿ, ಆಮೇಲೆ ಇನ್ನೊಂದು ಐವತ್ತು ಪರ್ಸೆಂಟ್ ಕೊಡೋಣ ಅನ್ನೋ ರೀತಿಯಲ್ಲಿ ಮಾಯೆ ಬಂದ್ಬಿಡ್ತದೆ. ಅದು ನಮ್ಮಲ್ಲಿ ಅದು ಮಾಯೆ ಬಂದ್ಬಿಡ್ತದೆ. ಅದರಿಂದ ಇಲ್ಲಿ ಹೇಳ್ತಿದ್ದಾರೆ ತುರಂತ ದಾನ ಮಹಾಪುಣ್ಯ ಅಂದರೆ ಆಮೇಲೆ ನೀವು ಕೊಡ್ತೀನಿ ಅಂತ ಚೂ ಮೂಟೆಗಟ್ಟಲೆ ಕೂಡ ಈ ಸೇವೆಗೆ ನೀವು ಏನೇ ಮಾಡಲಿ, ಈ ಮನಸ್ಸನ್ನು ಕೊಡೋದೇ ಆಗಲಿ, ಧನವನ್ನು ಕೊಡೋದೇ ಆಗಲಿ, ತನುವನ್ನು ತನುವಿನ ಸೇವೆನೇ ಆಗಲಿ, ತಕ್ಷಣವೇ ಆಗ್ಬಿಡ್ಬೇಕು. ಇಲ್ಲಿ ಕೇವಲ ಹಣದ ವಿಚಾರ ಹೇಳ್ತಾ ಇಲ್ಲ. ತುರಂತ ದಾನ ಮಹಾಪುಣ್ಯ ಅಂದರೆ ಫುಲ್ ನೀವು ತಕ್ಷಣವೇ ಇದನ್ನು ಮಾಡಿಬಿಡ್ಬೇಕು ಅಂತ ಇಲ್ಲಿ ಹೇಳ್ತಾ ಇರೋದು. ಆಗ್ಲೋ ಈಗಲೋ ಅನ್ನೋದು ಹೇಳ್ಬ ಬರಬಾರ್ದು ಅನ್ನೋದೇ ಇಲ್ಲಿ ಈಗಿಲ್ಲದಿದ್ದರೆ ಎಂದೆಂದಿಗೂ ಇಲ್ಲ ಅನ್ನೋ ಶ್ಲೋಗನ ಅರ್ಥ. ನಾವು ತಕ್ಷಣ ಮಾಡಿದರೆ ಅದು ಸಫಲ ಆಗ್ತದೆ, ಆಮೇಲೆ ಅವೆಲ್ಲ ವ್ಯರ್ಥ. ನಿಮ್ಮ ಬಳಿ ಎಂಥದೇ ಹಣ, ಅಧಿಕಾರ, ಐಶ್ವರ್ಯ, ಅಂತಸ್ತು ಇದ್ದರೂ ಅವೆಲ್ಲ ವಿನಾಶಿ ಆಗ್ತದೆ ಅಂತ ಇಲ್ಲಿ ತಂದೆ ತುರಂತ ದಾನದ ಬಗ್ಗೆನೇ ವಿಶೇಷವಾಗಿ ಇಷ್ಟೂ ಪ್ಯಾರಗಳಲ್ಲಿ ಕೂಡ ಹೇಳಿದ್ದಾರೆ. ಇದನ್ನು ನಾನು ಓದಿ ಹೇಳಬೇಕಾಗಿಲ್ಲ, ನಿಮಗೂ ಕೂಡ ವಿಸ್ತಾರ ಇಷ್ಟ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಇಷ್ಟು ಪ್ಯಾರ ಏನು ಇಂಪಾರ್ಟೆಂಟ್ ಪಾಯಿಂಟನ್ನು ಹೇಳಿದ್ದೀನಿ. ಇನ್ನು ಮುಂದೆ ಏನು ಗೊತ್ತಾ, ತುರಂತ ಆಗಬೇಕು, ಯೋಚಿಸುತ್ತಾ ಹಾಗೆಯೇ ಉಳಿಬಾರ್ದು. ಅನೇಕ ಬಾರಿ ನಾನು ಸಹ ಹೀಗೆ ಯೋಚಿಸಿದೆ, ಆದರೆ ಇವರು ಮಾಡಿದ್ರು ನಾನು ಮಾಡಲಿಲ್ಲ ಅನುಭವವನ್ನು ಸಹ ಹೇಳ್ತಾರೆ. ಯಾರು ಮಾಡ್ತಾರೋ ಅವ್ರು ಪಡಿತಾರೆ, ಯಾರು ಯೋಚಿಸ್ತಾ ಉಳಿತಾರೋ ಅವರು ಯೋಚಿಸುತ್ತಾ ತ್ರೇತಾಯುಗದಲ್ಲಿ ತಲುಪಿಬಿಡ್ತಾರಂತೆ. ಅಂದರೆ ಅವರು ಸತ್ಯುಗದಲ್ಲಿ ಹೇಳೋದಿಲ್ಲ, ಅವ್ರು ಯಾವ ರೀತಿ ಪುರುಷಾರ್ಥ ಮಾಡ್ತಾರೋ ಅದೇ ಪದವಿಯನ್ನು ಪಡಿತಾರೆ. ಅಂದರೆ ಅವರು ಸತ್ಯುಗದಲ್ಲಿ ಬರೋದಿಲ್ಲ. ಅರ್ಧ ಪಾಯಿಂಟನ್ನು ಮಾಡೋದ್ರಲ್ಲಿ, ಸೇವೆ ಮಾಡೋದ್ರಲ್ಲಿ ನೀವು ಅದನ್ನಲ್ಲಿ ತಪ್ಪಿಸ್ಕೊಳ್ಳೋಕೆ ನೋಡಿದ್ರೆ ಏನಾಗ್ತದೆ, ತ್ರೇತಾಯುಗದಿಂದ ಬರ್ತೀರಾ ಅಷ್ಟೇ. ಅಂದರೆ ಯಾವ ಯಾವ ರೀತಿ ಪುರುಷಾರ್ಥ ಮಾಡ್ತೀರೋ ಅಂತಹ ಪದವಿ. ಹ್ಞೂ ಯೋಚಿಸುತ್ತಾ ಉಳಿದು ಬಿಡ್ತಾರೆ. ತುರಂತ ಮಾಡುವುದು ಬೇಡ ಎಂಬುದೇ ವ್ಯರ್ಥ ಸಂಕಲ್ಪ ಆಗಿದೆ. ಅಂದರೆ ಅರ್ಜೆಂಟಾಗಿ ಮಾಡೋದು ಬೇಡ, ನೋಡೋಣ, ಇಟ್ಕೊಳ್ಳೋಣ, ಒಂದು ಐವತ್ತು ಪರ್ಸೆಂಟ್ ಇಟ್ಕೊಳ್ಳೋಣ, ಹಾಗೆ ಇಟ್ಕೊಳ್ಳೋಣ, ಆಮೇಲೆ ನೋಡೋಣ ಅಂತಿರ್ತಾರಂತೆ. ಅದೇ ಕೂಡ ಒಂದು ವ್ಯರ್ಥ ಸಂಕಲ್ಪ ಆಗಿದೆ ಅಂತ. ಅದು ತಕ್ಷಣ ಮಾಡಿ ನಾವು ಭಾಗ್ಯದ ಖಾತೆನ ರೂಪಿಸ್ಕೋಬೇಕಾಗಿದೆ. ಅದಕ್ಕೆ ತುರಂತ ದಾನ ಮಹಾಪುಣ್ಯ ಅಂತ ತಂದೆ ಇಲ್ಲಿ ಹೇಳಿರುವುದು. ಹ್ಮ್ ಉದಾಸರಾಗುವುದು, ಬೇಸರಗೊಳ್ಳುವುದು, ಖುಷಿ ಮಾಯವಾಗುವುದು ಅಥವಾ ನಾನು ಏನು ಮಾಡಬೇಕು ಎಂಬುದು ತಿಳಿಯದಿರುವುದು, ತಮ್ಮನ್ನೇ ತಿಳಿಯಲಾರಿರಿ. ಇದು ಸಹ ಒಂದಕ್ಕೆ ಬಹಳ ಪಟ್ಟು ಲೆಕ್ಕದಿಂದ ಅನುಭವ ಆಗ್ತದೆ. ಆಮೇಲೆ ಏನೂ ಇರಲಿಲ್ಲ ಅಂತ ಯೋಚಿಸ್ತೀರಿ, ಖುಷಿ ಏಕೆ ಕಡಿಮೆ ಆಯಿತು? ಮಾತೇನು ದೊಡ್ಡದಾಗಿರಲಿಲ್ಲ, ಆದರೆ ಬಹಳ ದಿನಗಳಿಂದ ಖುಷಿ ಕಡಿಮೆ ಆಗಿದೆ. ಒಂಟಿತನ ಏಕೆ ಹಿಡಿಸ್ತದೆ ಅಂತ ಗೊತ್ತಾಗುತ್ತಿಲ್ಲ. ಎಲ್ಲಿಗಾದರೂ ಹೋಗಬೇಕು, ಆದರೆ ಎಲ್ಲಿಗೆ ಹೋಗಬೇಕು ಅಂತಲೂ ಕೂಡ ಅಂತೀರಾ. ಒಂಟಿಯಾಗಿರುವುದು ಅರ್ಥಾತ್ ತಂದೆಯ ಜೊತೆಗಿಲ್ಲದಿರುವುದು, ಅದೇ ನಮಗೆ ಇಂತಹ ಲೋನ್ಲಿ ಫೀಲಿಂಗ್ ಆಗ್ತಾ ಇರ್ತದೆ. ಅರ್ಥ ಆಯ್ತಾ? ಎಲ್ಲಿಯೂ ಒಂಟಿಯಾಗಿ ಹೋಗೋದಿಲ್ಲವಷ್ಟೇ. ಅಂದರೆ ನಾವು ಒಂಟಿ ಅನ್ಕೋಬಾರ್ದು, ತಂದೆ ಜೊತೆಗಿದ್ದಾರೆ ಅನ್ಕೋಬೇಕು. ಭಲೆ ಒಂಟಿಯಾಗಿ, ಆದರೆ ತಂದೆ ಜೊತೆಯಿಂದ ಬಿಡಿಸಿಕೊಂಡು ಎಂದೂ ಒಂಟಿ ಆಗಬೇಡಿ. ತಂದೆ ಜೊತೆಯಿಂದ ಬೇರೆಯಾಗಿ ಒಂಟಿಯಾದರೆ ವೈರಾಗಿ, ಉದಾಸಿಯಾದರೆ ಇನ್ನೊಂದು ಮತವಾದರೆ ಬರೀ ಇದು ಬ್ರಾಹ್ಮಣ ಜೀವನವ ಅಲ್ಲ, ಇದು ಕಂಬೈಂಡು ಅಲ್ಲ. ಸಂಗಮಯುಗದ ಕಂ ಈ ಸಂಗಮಯುಗ ಕಂಬೈಂಡ್ ಆಗಿರುವ ಯುಗ ಆಗಿದೆ. ಪರಮಾತ್ಮನು ಕೂಡ ನಾವು ಆತ್ಮನು ಕೂಡ ಸದಾ ಕಂಬೈಂಡ್ ಆಗಿರುವಂತಹ ಯುಗ ಇದು. ಈ ಸಂಗಮ ಯುಗದ ಶ್ರೇಷ್ಠತೆ. ಇಂತಹ ಅದ್ಭುತವಾದ ಜೋಡಿಯು ಆಗುವುದಿಲ್ಲವಷ್ಟೆ. ಇಂತಹ ಅದ್ಭುತವಾದ ಜೋಡಿ ಇಡೀ ಕಲ್ಪದಲ್ಲಿ ಸಿಗೋದಿಲ್ಲ, ಗೊತ್ತಾಯ್ತಾ? ಲಕ್ಷ್ಮೀನಾರಾಯಣರೇ ಆದರೂ ಇಂತಹ ಜೋಡಿ ಆಗುವುದಿಲ್ಲವಷ್ಟೆ. ಲಕ್ಷ್ಮೀನಾರಾಯಣ ಜೋಡಿ ಕೂಡ ಈ ಪರಮಾತ್ಮ ಆತ್ಮನಂತಹ ಶ್ರೇಷ್ಠ ಶ್ರೇಷ್ಠವಾದ ಜೋಡಿ ಅಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಲಕ್ಷ್ಮೀನಾರಾಯಣನ ಜೋಡಿನೂ ಕೂಡ ಈ ಪರಮಾತ್ಮ ಮತ್ತು ಆತ್ಮ ಮಿಲನವಾಗತಕ್ಕಂತಹ ಜೋಡಿ ಕಂಬೈಂಡ್ ಆಗೋದಿಲ್ಲ. ಆದ್ದರಿಂದ ಸಂಗಮಯುಗದ ಕಂಬೈಂಡ್ ರೂಪ ಇದಾಗಿದೆ. ಇದು ಪ್ರತಿ ಕ್ಷಣವೂ ನಾವು ಅಗಲಿ ಇರಬಾರ್ದು ಅಂತ ಹೇಳ್ತಿದ್ದಾರೆ. ಒಮ್ಮೆ ಸಾಗರದ ದಡಕ್ಕೆ ಹೋಗ್ತೀರಿ, ಮತ್ತೊಮ್ಮೆ ಬೆಟ್ಟಗಳ ಮೇಲೆ ಹೋಗ್ತೀರಿ, ಮತ್ತೊಮ್ಮೆ ಛತ್ತಿನ ಮೇಲೆ ಹೋಗ್ತೀರಿ. ಮನನ ಮಾಡಲು ಹೋದರೆ ಅದು ಬೇರೆ ಮಾತು. ಆದರೆ ಓಂ ಶಾಂತಿ. ಹ್ಮ್. ತಂದೆ ಇಲ್ಲದೆ ಒಂಟಿಯಾಗಿ ಹೋಗ್ಬೇಡಿ, ಎಲ್ಲಿ ಹೋದರೂ ಜೊತೆಗೆ ಹೋಗಿ. ಇದು ಬ್ರಾಹ್ಮಣ ಜೀವನದ ವಾಯ್ದೆಯಾಗಿದೆ. ಜೊತೆಗಿರುವವು ಜೊತೆಗೆ ಬರುವೆವು ಎಂದು ಜನ್ಮದಿಂದಲೇ ಈ ವಾಯ್ದೆಯನ್ನು ಮಾಡುವಿರಲ್ಲವೇ? ಆ ಕಾಡಿಗೆ ಅಥವಾ ಸಾಗರಕ್ಕೆ ಹೋಗೋದಿಲ್ಲ, ಜೊತೆಗಿರಬೇಕು, ಜೊತೆಗೆ ಹೋಗಬೇಕು ಅಷ್ಟೆ. ಹ್ಮ್ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ ಅಲ್ಲ, ಜೊತೆಗಿರಬೇಕು, ಸದಾ ಸಾಥಿಯಾಗಿರಬೇಕು. ಪರಮಾತ್ಮ ನನ್ನ ಸಾಥಿ ಅಂತ ತಿಳ್ಕೊಳ್ಳಿ. ಹ್ಮ್ ಇಂಥ ದೃಢ ಸಂಕಲ್ಪವನ್ನು ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇನ್ನು ಬ್ರಹ್ಮ ಅಂದರೆ ಎಲ್ಲಿ ಸಾಥಿ ಇರ್ತದೆಯೋ ಅಲ್ಲಿ ಸಫಲತೆ ಸದಾ ಇದ್ದೇ ಇದೆ ಅಂತ ತಂದೆ ಕೂಡ ಇಲ್ಲಿ ಹೇಳಿದ್ದಾರೆ. ಹ್ಮ್ ಪಕ್ಕ ಹೇಳಿದ್ದಾರೆ. ಇನ್ನು ಬ್ರಹ್ಮ ತಂದೆ ಯಾವ ವಿಶೇಷತೆಯನ್ನು ನೋಡಿದರೆ ನೋಡ್ರಿ, ದಾದಾ ಲೇಖರಾಜ್ ಅವರ ಕೊನೆಯ ಜನ್ಮ ಏನಾಗಿದೆ, ದಾದಾ ಲೇಖರಾಜ್ ಅನ್ನೋ ಹೆಸರು ಅವ್ರದ್ದು. ಅವ್ರಿಗೆ ಪರಮಾತ್ಮ ತಂದೆ ಬ್ರಹ್ಮ ಅನ್ನೋ ಅಲೌಕಿಕ ಹೆಸರನ್ನ ಕೊಡ್ತಾರೆ. ಯಾಕೆಂದ್ರೆ ಈಶ್ವರೀಯ ಶಿಕ್ಷಣವಕ್ಕೆ ಈಶ್ವರೀಯ ಶಿಕ್ಷಣಕ್ಕಾಗಿ ಇವರು ಇವರನ್ನ ನಿಮಿತ್ತ ಮಾಡ್ತಾರೆ ತಂದೆ. ಅವರ ಮುಖ ಕಮಲದಲ್ಲಿ ಬಂದು ಈ ಶಿಕ್ಷಣವನ್ನು ಕೊಡೋದ್ರಿಂದ ನಾವು ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರ ಅನ್ಸ್ಕೊಳ್ತೀವಿ. ಇನ್ನು ತುರಂತದಾನ ಎಂಬುದನ್ನು ನೋಡಿದ್ರಲ್ವೇ, ಬ್ರಹ್ಮ ತಂದೆ ವಿಶೇಷತೆ ಬಗ್ಗೆ ತಿಳಿದಿದ್ದೀರಲ್ವ, ಅದಕ್ಕೋಸ್ಕರ ಫಾಲೋ ಫಾದರ್ ಅಂತ ಹೇಳ್ತಾರಲ್ವ. ಅದರಲ್ಲೂ ಕೂಡ ಮಹಾ ತುರಂತದಾನದ ಬಗ್ಗೆನೂ ಕೂಡ ಹೇಳಿದ್ರಿ. ಅದರಲ್ಲೂ ನಂಬರ್ ಒನ್ ಮಹಾ ಆತ್ಮವಾದುದು, ಅದರಿಂದ ನಂಬರ್ ಒನ್ ಮಹಾನ್ ಆತ್ಮವಾಗುವ ಕಾರಣ ಈ ಬ್ರಹ್ಮ ತಂದೆಯನ್ನ ಕೃಷ್ಣನ ರೂಪದಲ್ಲಿ ಅಂದರೆ ನಂಬರ್ ಒನ್ ಪೂಜೆ ಆಗ್ತಿದೆ. ಬಾಲ್ಯ ರೂಪದಲ್ಲಿಯೂ ಪೂಜೆಯಾಗುವಂತಹ ಮಹಾನ್ ಆತ್ಮ ಇದೊಂದೇ ಆಗಿದೆ. ಬಾಲ್ಯದ ರೂಪವನ್ನು ಸಹ ನೋಡಿವೀರಲ್ಲವೇ ನೀವು? ಯುವಕರ ರೂಪದಲ್ಲೂ ಕೂಡ ರಾಧಾಕೃಷ್ಣನ ರೂಪದಲ್ಲಿ ಪೂಜೆ ಆಗ್ತದೆ ಅಲ್ವೇ ಬ್ರಹ್ಮ ತಂದೆದು. ಇನ್ನು ಮೂರನೇದು ಗೋಪಗೋಪಿಕೆಯರ ರೂಪದಲ್ಲೂ ಕೂಡ ಗಾಯನ ಪೂಜೆ ಇದೆ ಅಲ್ವೇ. ಇನ್ನು ನಾಲ್ಕನೇದು ಲಕ್ಷ್ಮೀನಾರಾಯಣ ರೂಪದಲ್ಲಿ ಮತ್ತು ಭಿನ್ನ ಆಯುಷ್ಯದ ರೂಪದಲ್ಲಿ ಭಿನ್ನ ಭಿನ್ನ ಚರಿತೆಯ ರೂಪದಲ್ಲಿ ಗಾಯನ ಮತ್ತು ಪೂಜೆ ಇದೊಂದೇ ಮಹಾತ್ಮನದಿದೆ. ಯಾರ್ದು? ಬ್ರಹ್ಮ ತಂದೆಯರು ಅಂದರೆ ದಾದಾ ಲೇಖರಾಜ್ ಅವರು. ಅಂದರೆ ಕೊನೆಯ ಜನ್ಮದಲ್ಲಿ ಅವರ ನಾಮ ಏನಾಗಿತ್ತು? ದಾದಾ ಲೇಖರಾಜ್. ರಾಧೆ ಅಂದರೆ ಪರಮಾತ್ಮ ತಂದೆ ಇಷ್ಟು ಎಷ್ಟು ರೂಪವಾಗಿ ಅವರನ್ನ ಪೂಜ್ಯ ಸ್ಥಾನದಲ್ಲಿ ಇಟ್ಟಿದ್ದಾರೆ ಭಕ್ತರು ಅಂತ ಎಲ್ಲ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ರಾಧೆಯ ಗಾಯನವಿದೆ, ಆದರೆ ರಾಧೆಯನ್ನ ಬಾಲ್ಯದಲ್ಲಿ ಎಂದಿಗೂ ಉಯ್ಯಾಲೆ ಆಡಿಸೋದಿಲ್ಲ. ಕೃಷ್ಣನನ್ನು ಉಯ್ಯಾಲೆ ಆಡಿಸ್ತಾರೆ ಅಲ್ವಾ? ಕೃಷ್ಣನನ್ನ ಪ್ರೀತಿಸ್ತಾರೆ. ಜೊತೆಯ ಕಾರಣ ರಾಧೆಯ ಹೆಸರು ಅವಶ್ಯಕ. ಕೃಷ್ಣನ ಜೊತೆಗಿರೋ ಕಾರಣ ರಾಧೆಯ ಹೆಸರು ಬಂದಿದೆ. ಆದರೂ ಎರಡನೇ ನಂಬರ್ ಮತ್ತು ಮೊದಲನೇದರಲ್ಲಿ ಅಂತರ ಇದೆ. ಕೃಷ್ಣನೇ ಮೊದಲು ಬರೋದು, ರಾಧೆ ನೆಕ್ಸ್ಟ್ ಅಲ್ವಾ? ಅದರಲ್ಲೂ ಎರಡು ನಂಬರ್ ಇದೆ. ಹ್ಮ್ ಮೊದಲನೇದು ಬ್ರಹ್ಮ ತಂದೆನೇ ಬರೋದು, ಅಷ್ಟಂತರ ಇದೆ ಅಲ್ವಾ? ಅಂಥದ್ರಲ್ಲಿ ಇನ್ನು ನೀವೆಲ್ಲ ಏನು ಹ್ಮ್ ಫಾಲೋ ಫಾದರ್ ಆಗಲೇಬೇಕು, ಬ್ರಹ್ಮ ತಂದೆ ಸಮಾನ ಆಗಲೇಬೇಕು ಅಂತ ಇಲ್ಲಿ ಹೇಳ್ತಾ ಇರೋದು. ಇನ್ನು ಮಹಾಪುಣ್ಯ ಮಹಾನ್ ಆತ್ಮನೇ ಮಹಾನ್ ಪೂಜ್ಯ ಆತ್ಮವಾಯಿತು. ಅಂದರೆ ಮಹಾಪುಣ್ಯ ಅಂದರೆ ಗೊತ್ತಲ್ಲ, ತುರಂತ ದಾನ ಅಂದರೆ ತಕ್ಷಣನೇ ವಿಲ್ ಮಾಡಿಬಿಟ್ರಂತೆ ತಂದೆ. ಯಾವಾಗ ಪರಮಾತ್ಮ ಇವರು ಶರೀರದಲ್ಲಿ ಪರಾಕಾಯ ಪ್ರವೇಶ ಮಾಡಿಬಿಟ್ರು, ಅವರು ತಕ್ಷಣನೇ ತಮ್ಮ ಆಸ್ತಿಯನ್ನೆಲ್ಲ ವಿಲ್ ಮಾಡಿಬಿಟ್ರಂತೆ ಪರಮಾತ್ಮನ ಈ ಯಜ್ಞದಲ್ಲಿ. ಹ್ಮ್ ಅದಕ್ಕೆ ಅವರು ತಕ್ಷಣ ತುರಂತ ಅವರ ಅಂದರೆ ಅವರ ಜೀವನವನ್ನು, ಜೀವನ ಶೈಲಿಯನ್ನು ನೋಡಿ ನಾವು ಅದನ್ನು ಅಳವಡಿಸ್ಕೋಬೇಕು ಅಂತ ಇಲ್ಲಿ ತಂದೆ ಹೇಳಿದ್ದಾರೆ. ಅವರು ಅಂತಹ ಮಹಾ ಪುಣ್ಯಾತ್ಮ ಕೂಡ ಆಗಿದ್ದಾರೆ ಅವರು ಬ್ರಹ್ಮ ತಂದೆ. ತಮ್ಮ ಪೂಜೆಯಲ್ಲಿಯೂ ಅಂತರ ಆಗುವುದು ಎಂದು ಮೊದಲು ಸಹ ಹೇಳಿದ್ದೇವಲ್ವೇ. ಕೆಲವು ದೇವಿ ದೇವತೆಗಳ ಪೂಜೆ ವಿಧಿಪೂರ್ವಕವಾಗಿ ಆಗ್ತದೆ ಮತ್ತು ಕೆಲವರದ್ದು ಅವಶ್ಯಕತೆ ಇದ್ದಷ್ಟು ಆಗ್ತದೆ. ಇದರ ವಿಸ್ತಾರ ಬಹಳ ಇದೆ, ಪೂಜೆಯ ವಿಸ್ತಾರವೂ ಬಹಳ ಇದೆ. ಆದರೆ ಇಂದು ಎಲ್ಲರ ಜಮಾದ ಖಾತೆಯನ್ನು ನೋಡ್ತಿದ್ದೇವೆ. ಜ್ಞಾನದ ಖಜಾನೆ, ಶಕ್ತಿ ಖಜಾನೆ, ಶ್ರೇಷ್ಠ ಸಂಕಲ್ಪಗಳ ಖಜಾನೆಗಳನ್ನು ಎಷ್ಟು ಜಮಾ ಮಾಡಿರುವಿರಿ ಮತ್ತು ಸುಮ್ ಸಮಯದ ನಾಲ್ಕು ಖಜಾನೆಗಳನ್ನು ಎಷ್ಟು ಜಮಾ ಮಾಡಿಕೊಂಡಿರುವಿರಿ ಎಂಬುದನ್ನು ನೋಡ್ತಿದ್ರು. ಆದ್ದರಿಂದ ಈಗ ಈ ನಾಲ್ಕು ಮಾತುಗಳು ತಮ್ಮ ಖಜಾನೆಯನ್ನ ಚೆಕ್ ಮಾಡ್ಕೊಳ್ಳಿ. ಈ ನಾಲ್ಕು ಮಾತುಗಳ ಕೈ ಫಲಿತಾಂಶವನ್ನು ನೋಡಿದರು ಮತ್ತು ಪ್ರತಿಯೊಂದು ಖಾತೆಯ ಜಮಾ ಮಾಡಿಕೊಳ್ಳುವ ಪ್ರಾಪ್ತಿಯ ಸಂಬಂಧವೇನು, ಹೇಗೆ ಜಮಾ ಮಾಡುವುದು ಎಂಬ ಎಲ್ಲ ಮಾತುಗಳ ಬಗೆಗೆ ಆಮೇಲೆ ಬಾಪ್ದಾದ ಸಹ ಹೇಳುವರು. ತಿಳಿಯಿತೆ? ಸಮಯವು ಸೀಮಿತವಾಗಿದೆ ಅಲ್ವೇ? ತಮ್ಮ ಶರೀರವೂ ಇಲ್ಲ, ಮುಂದೆ ಆಮೇಲೆ ಬರೋದು ಇಲ್ಲ ಸೀಮಿತವಾದ ಶರೀರದಲ್ಲಿ. ಆದ್ದರಿಂದ ಸಮಯವನ್ನು ನೋಡಬೇಕಾಗ್ತದೆ. ಈಗ ಶರೀರ ಇದೆ, ಅದನ್ನು ಬಳಸ್ಕೊಳ್ಳಿ. ಸಮಯನೂ ಕೂಡ ಜಾಸ್ತಿ ಇಲ್ಲ. ಈಗಿಲ್ಲದಿದ್ದರೆ ಎಂದೆಂದಿಗೂ ಇಲ್ಲ. ಆಮೇಲೆ ಶರೀರನೂ ಇಲ್ಲ ಬಳಸ್ಕೊಳ್ಳೋಕ್ಕೆ. ಅರ್ಥ ಆಯ್ತಾ? ಬಾಪ್ದಾದರಿಗೂ ಪ್ರತಿಯೊಂದು ಮಗುವನ್ನು ಮಿಲನ ಮಾಡಲು, ಮಧುರ ಆತ್ಮಿಕ ಸುಗಂಧವನ್ನು ಪಡೆಯಲು ಮಜಾ ಬರ್ತದೆ. ಬಾಪ್ದಾದ ಪ್ರತಿಯೊಂದು ಮಗುವಿನ ಮೂರು ಕಾಲಗಳನ್ನು ತಿಳಿದಿದ್ದಾರೆ. ಮಕ್ಕಳು ಕೇವಲ ತಮ್ಮ ವರ್ತಮಾನವನ್ನು ತಿಳಿದಿದ್ದಾರೆ. ಆದ್ದರಿಂದ ಒಮ್ಮೆ ಒಂದು ತರಹ, ಮತ್ತೊಮ್ಮೆ ಇನ್ನೊಂದು ತರಹ ಇರ್ತಾರೆ. ಆದರೆ ಬಾಪ್ದಾದ ಮೂರು ಕಾಲಗಳನ್ನು ಇನ್ನೊಂದು ತರಹ ಇರುತ್ತಾರೆ. ಆದರೆ ಬಾಪ್ದಾದ ಮೂರು ಕಾಲಗಳನ್ನು ತಿಳಿದಿರೋ ಕಾರಣ, ಕ್ಷಮಿಸಿ, ಅವರು ಮೊದಲಿನ ಹಕ್ಕುದಾರರು, ಅಧಿಕಾರಿಗಳು ಎಂಬುದೇ ಅದರ ದೃಷ್ಟಿಯಿಂದ, ಅದೇ ದೃಷ್ಟಿಯಿಂದ ನೋಡ್ತಾರೆ. ಈಗ ಕೇವಲ ಸ್ವಲ್ಪ ಕೋಲಾಹಲದಲ್ಲಿರುವರು. ಆದರೆ ಈಗ ಕೋಲಾಹಲ ಮತ್ತೆ ಕೆಲವೊಮ್ಮೆ ಅಚಲರಾಗಬೇಕು ಅನ್ನೋ ಆ ರೀತಿ ಎಲ್ಲ ಇರ್ತಾರೆ ಮಕ್ಕಳು. ಶ್ರೇಷ್ಠ ಭವಿಷ್ಯವನ್ನು ನೋಡ್ತಾರೆ, ಆದ್ದರಿಂದ ವರ್ತಮಾನವನ್ನು ನೋಡೋದಿಲ್ಲ. ಪ್ರತಿಯೊಂದು ಮಗುವಿನ ವಿಶೇಷತೆ ನೋಡ್ತಾರೆ. ಯಾವುದೇ ವಿಶೇಷತೆ ಇಲ್ಲದವರು ಯಾರಾದರೂ ಇದ್ದಾರ ಇದ್ದಾರೆಯೇ? ಇಲ್ಲಿ ತಲುಪುವುದೇ ಮೊದಲ ವಿಶೇಷತೆ ಆಗಿದೆ. ಮತ್ತೇನು ಇರದಿದ್ರೂ ಸಮ್ಮುಖದಲ್ಲಿ ಮಿಲನ ಮಾಡುವರು. ಭಾಗ್ಯವು ಕಡಿಮೆ ಏನಲ್ಲ. ಇದು ವಿಶೇಷತೆಯಾಗಿದೆ ಅಲ್ಲವೇ? ಇದು ವಿಶೇಷ ಆತ್ಮಗಳ ಸಭೆಯಾಗಿದೆ. ಆದ್ದರಿಂದ ವಿಶೇಷ ಆತ್ಮಗಳ ವಿಶೇಷತೆಯನ್ನ ಬಾಪ್ದಾದ ನೋಡಿ ಹರ್ಷಿತರಾಗ್ತಿದ್ದಾರೆ. ಒಳ್ಳೆಯದು. ತುರಂತ ಮಹಾದಾನ ಪುಣ್ಯದ ಶ್ರೇಷ್ಠ ಸಂಕಲ್ಪದ ಸದಾ ಎಂದಿಗಾದರೂ ಅಂದರೆ ಎಂಬುದನ್ನು ಬಿಟ್ಟು, ಯಾವಾಗಾದರೂ ಅನ್ನೋದನ್ನು ಬಿಟ್ಟು ಈಗಲೇ ಅನ್ನೋದ್ರು, ಅಂದರೆ ಅಬ್ ಕಬ್ ಅನ್ನೋದು ಬಿಟ್ಟು ಅಬ್ ಅನ್ನೋದರಲ್ಲಿ ಪರಿವರ್ತನೆಯಾಗಿ ಮಾಡುವಂತಹ ಸದಾ ಸಮಯದ ವರದಾನವನ್ನು ತಿಳಿದು ವರದಾನಗಳಿಂದ ಜೋಳಿಗೆಯನ್ನು ತುಂಬಿಕೊಳ್ಳುವಂತಹ ಸದಾ ಬ್ರಹ್ಮ ತಂದೆಯನ್ನು ಅನುಸರಿಸಿ ಬ್ರಹ್ಮ ತಂದೆಯ ಜೊತೆಗೆ ಶ್ರೇಷ್ಠ ರಾಜ್ಯಾಧಿಕಾರಿ ಮತ್ತು ಶ್ರೇಷ್ಠ ಪದವಿಯ ಅಧಿಕಾರಿಯಾಗುವಂತಹ ಸದಾ ತಂದೆಯ ಜೊತೆಗೆ ಕಂಬೈಂಡ್ ಆಗಿರುವಂತಹ ಸದಾ ಅಂದರೆ ಇಲ್ಲಿ ಪರಮಾತ್ಮ ತಂದೆಯ ಜೊತೆ ಕಂಬೈಂಡ್ ಆಗಿರೋ ಸದಾ ಜೊತೆಗಾರ ಮಕ್ಕಳಿಗೆ, ಸದಾ ಜೊತೆಯನ್ನು ನಿಭಾಯಿಸುವಂತಹ ಮಕ್ಕಳಿಗೆ ಪರಮಾತ್ಮನ ಅಂದರೆ ಬಾಪ್ ದಾದ ಅಂದರೆ ಇಲ್ಲಿ ಪರಮಾತ್ಮನ ನೆನಪು, ಪ್ರೀತಿ ಮತ್ತು ನಮಸ್ತೆ. ಇಲ್ಲಿ ಬಜಿ ಇಂದ್ರದಾದಿಜಿಯವರ ಜೊತೆ ಇಲ್ಲಿ ನಡೆಸಿ ನಡೆಸುವ ಆತ ತಂದೆ ಅಂದರೆ ಕರಣ್ ಕರಾವರ್ ತಂದೆ ಪರಮಾತ್ಮ ಆಗಿದ್ದಾನಲ್ಲ, ಎಲ್ಲರ ಬೀಗದ ಕೈ ಅವರ ಹತ್ರ ಇದೆ ಅಲ್ವಾ? ಓಡಾಡ್ತಾ ಎಷ್ಟು ನ್ಯಾರ ಮತ್ತು ಪ್ಯಾರತನ ಅನುಭವ ಆಗ್ತದೆ, ಕರ್ಮದ ಲೆಕ್ಕಾಚಾರವನ್ನು ಚುಕ್ತಾ ಮಾಡ್ಕೊಂಡಿದ್ದೀರಾ ಅಂತ ಎಲ್ಲ ಕೇಳ್ತಿ ಚುಕ್ತಾ ಮಾಡ್ತಿದ್ರು. ಅಂದ್ರೆ ಅಂದರೆ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ತಂದೆ, ನೀವು ಕರ್ಮವನ್ನು ಈ ಜ್ಞಾನದಲ್ಲಿ ಈ ಸೇವೆಯನ್ನು ನೀವು ಮಾಡಬೇಕಾದ್ರೆ ಕರ್ಮ ಭೋಗ ಇಲ್ಲಿ ನೋಡಿ ಇಂಪಾರ್ಟೆಂಟ್ ಹೇಳ್ತೀನಿ. ಒಂದು ಸ್ವಯಂನ ಸ್ಟೇಜನ್ನು ರೂಪಿಸ್ಕೊಳ್ತೀರಿ, ಇನ್ನೊಂದು ಸೇವೆಯ ಸ್ಟೇಜನ್ನು ಕೂಡ ರೂಪಿಸ್ಕೊಳ್ತೀರಿ. ಇಲ್ಲಿ ಎರಡು ಎರಡು ರೀತಿ ನೀವು ಇದನ್ನು ರೂಪಿಸ್ಕೊಳ್ತೀರಿ ಅಲ್ವಾ? ಇಲ್ಲಿ ಎರಡು ರೀತಿ ಹೇಳ್ತಾರೆ, ತಮ್ಮ ಶ್ರೇಷ್ಠತೆಯನ್ನು ರೂಪಿಸ್ಕೊಳ್ತೀರಿ, ಇನ್ನು ಸೇವೆಯನ್ನು ಕೂಡ ಚೆನ್ನಾಗಿ ಮಾಡ್ತೀರಿ. ಇಂತಹ ಸೋಫಾದ ಮೇಲೆ ಕುಳಿತೀರೋ ಅಥವಾ ಸ್ಟೇಜ್ ಮೇಲೆ ಇರ್ತೀರೋ, ಎಲ್ಲಿದ್ದರೂ ಸೇವೆಯ ಸ್ಟೇಜ್ ಮೇಲೆ ಇರ್ತೀರಿ. ಅಂದರೆ ಇಲ್ಲಿ ಎರಡು ಡಬಲ್ ಸ್ಟೇಜ್ ಮೇಲೆ ನೀವು ಕುಳಿತು ಬಿಡ್ತೀರಿ ಅಂತ ಹೇಳ್ತಿದ್ದಾರೆ. ಹೀಗೆ ಅನುಭವ ಆಗ್ತದೆ. ತಮ್ಮ ಲೆಕ್ಕವನ್ನು ಸಹ ತಾವೇ ಸಾಕ್ಷಿಯಾಗಿ ನೋಡ್ತೀರಿ. ಆವಾಗ ಏನೇನು ಲೆಕ್ಕ ಚುಕ್ತ ಆಗ್ತಿದೆ ಅನ್ನೋದೆಲ್ಲ ಹಳೆಯ ಕರ್ಮದ್ದೆಲ್ಲ ನೀವು ನೋಡ್ತೀರಾ. ಈ ಶರೀರದ ಹಿಂದೆ ಏನೇನು ಮಾಡಿದಿರೋ ಅದು ಚುಕ್ತ ಹೇಗೆ ಆಗ್ತಿದೆ ಅನ್ನೋದನ್ನು ಸಾಕ್ಷಿಯಾಗಿ ನೋಡ್ತೀರಾ. ಇದನ್ನು ಕರ್ಮಭೋಗ ಅಂತ ಹೇಳೋದಿಲ್ಲ. ಅಂದರೆ ನಾವು ತುಂಬ ದುಃಖ, ಅಳೋದು, ಕಿರ್ಚೋದು, ಮನಸ್ಸಲ್ಲೇ ಸೂಕ್ಷ್ಮವಾಗಿ ಅದೆಲ್ಲ ಮಾಡ್ತಿರ್ತೀವಲ್ಲ, ಅದಕ್ಕೆ ನಾವು ಕರ್ಮ ಭೋಗ ಅಂತ ಹೇಳ್ತೀವಿ. ಇಲ್ಲಿ ಮನಸ್ಸಲ್ಲೂ ಕೂಡ ದುಃಖ ಇರೋದಿಲ್ಲ. ಅದನ್ನು ನಾವು ಕರ್ಮ ಯೋಗದ ರೂಪದಲ್ಲಿ ಬದಲಾಯಿಸ್ಕೊಬಿಡ್ಬೋದು ಸೇವೆ ಮಾಡ್ತಾ ಅಂತ ಇಲ್ಲಿ ತಂದೆ ಹೇಳ್ತವ್ರು. ಇದನ್ನು ಸಹ ಕರ್ಮಯೋಗದ ಶಕ್ತಿಯಿಂದ ಸೇವೆಯ ಸಾಧನ ಆಗಿದೆ ಅಂತ ಇಲ್ಲಿ ಹೇಳಿದ್ದಾರೆ. ಗೊತ್ತಾಯ್ತಾ? ಇನ್ನು ಆದಿಯಿಂದ ಜೊತೆಗೆ ಪರಮಾತ್ಮನ ಸಾಕಾರದ ಜೊತೆಗೆ ನೀವೆಲ್ಲ ಇದ್ದೀರಲ್ಲ ಆದಿರತ್ನರು, ಇವರ ಪಾತ್ರ ಏನು ಕಡಿಮೆ ಇಲ್ಲ. ಅವ್ರ ಜೊತೆಗಿರೋದೇನು, ಅವ್ರ ಜೊತೆಗೆ ಸಿಕ್ಕಿರೋದೇನು ಅಂತ ಪಾರ್ಟ್ ಏನು ವಿಷಯ ಕಡಿಮೆ ಏನಲ್ಲ ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ಪ್ರತಿಯೊಬ್ಬರ ಭಾಗ್ಯ ತಮ್ಮದೇ ಆಗಿದೆ. ತಾವು ಸಹ ಹೇಳಿ ಹೇಳಿ ವಾಹ್ ನಾನು ಆದಿರತ್ನಗಳು ಅಂತ ಹೇಳಿ ಆದಿರತ್ನರ ಬಗ್ಗೆ ಇಲ್ಲಿ ತಂದೆ ಹೇಳಿರೋದು. ಇನ್ನು ವಿದಾಯದ ಸಮಯದಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ಬಾಪ್ದಾದ ನಾಲ್ಕು ಕಡೆ ಎಲ್ಲ ಮಕ್ಕಳಿಗೆ ನೆನಪು ಪ್ರೀತಿ ಕಳಿಸ್ತಾರೆ. ಪ್ರತಿಯೊಂದು ಸ್ನಾ ಸ್ಥಾನದ ಸ್ನೇಹಿ ಮಕ್ಕಳು ಸ್ನೇಹದಿಂದ ಸೇವೆಯಲ್ಲಿ ಮುಂದುವರಿಯುತ್ತಿದ್ದಾರೆ ಮತ್ತು ಸ್ನೇಹವು ಸದಾ ಮುಂದುವರಿಸ್ ವರಿಸುತ್ತದೆ. ಸ್ನೇಹದಿಂದ ಸೇವೆ ಮಾಡ್ತೀರಿ, ಆದ್ದರಿಂದ ಯಾರ ಸೇವೆ ಮಾಡ್ತೀರೋ ಅವರು ಸಹ ತಂದೆಯ ಸ್ನೇಹಿ ಆಗ್ತಾರೆ. ಎಲ್ಲ ಮಕ್ಕಳಿಗೂ ಸೇವೆಯ ಅಭಿನಂದನೆಗಳು. ಪರಿಶ್ರಮವಲ್ಲ, ಆದರೆ ಪ್ರೀತಿಯ ಶುಭಾಶಯಗಳು. ಯಾಕೆಂದರೆ ಹೆಸರು ಪರಿಶ್ರಮವಿದೆ, ಆದರೆ ಪ್ರೀತಿ ಇದೆ. ಆದ್ದರಿಂದ ಯಾರ ನೆನಪಿನಲ್ಲಿದ್ದು ಸೇವೆ ಮಾಡ್ತಾರೆ ಅಂದರೆ ಪರಮಾತ್ಮನ ನೆನಪಿನಲ್ಲಿದ್ದು, ಅಂದರೆ ಪರಮಾತ್ಮ ಯಾವ ಕಾರ್ಯಕ್ಕಾಗಿ ಬಂದಿದ್ದಾರೋ ಆ ಕಾರ್ಯವನ್ನು ನಾವು ಮಾಡಬೇಕಿಲ್ಲಿ. ವಿಶ್ವ ಕಲ್ಯಾಣಕಾರಿಯಾಗಬೇಕು ಅಲ್ವಾ? ಅದನ್ನೇ ಇಲ್ಲಿ ತಂದೆ ಹೇಳ್ತಾ ಇರೋದು.
ಆಗ್ತದೆ ಸೇವೆ ಮಾಡಿ. ಆದರೆ ಅವಿನಾಶಿ ಬ್ಯಾಂಕ್ನಲ್ಲಿ ತಮ್ಮ ಖಾತೆಯನ್ನು ಜಮಾ ಮಾಡಿದರೆ ಸ್ವಲ್ಪ ಸೇವೆ ಮತ್ತು ಸದಾಕಾಲಕ್ಕೆ ಖಾತೆ ಜಮಾ ಆಗ್ತದೆ. ಹಾಗಾದರೆ ಆ ಸೇವೆ ಏನಾಯಿತು? ಜಮಾ ಆಯ್ತಲ್ವೇ? ಆದ್ದರಿಂದ ತಮ್ಮ ಎಲ್ಲ ಮಕ್ಕಳಿಗೆ ಬಾಪ್ದಾದ ನೆನಪು ಪ್ರೀತಿಯನ್ನು ಕಳಿಸ್ತಾರೆ. ಪ್ರತಿಯೊಬ್ಬರು ತಮ್ಮ ಸಮರ್ಥ ಆತ್ಮ ಅಂತ ತಿಳ್ಕೊಬೇಕಂತೆ. ನೋಡ್ರಿ, ಈ ಟೈಟಲ್ ನೆನ್ಪಿಟ್ಕೊಳ್ಳಿ, ಸಮರ್ಥ ಆತ್ಮ, ನಾನು ಸಮರ್ಥವಾಗಿ ಮಾಡ್ತೀನಿ ಎಲ್ಲದನ್ನು ಕೂಡ ಅನ್ನೋದನ್ನು ತಿಳ್ಕೊಂಡು ಮುಂದುವರಿಯಿರಿ. ಆಗ ಸಮರ್ಥ ಆತ್ಮಗಳ ಸಫಲತೆ ಸದಾ ಇದ್ದೇ, ಅವರಿಗೆ ಸಫಲತೆ ಇದ್ದೇ, ಯಶಸ್ಸು ಇದ್ದೇ ಇರ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಹೆಸರಿನಿಂದ ನೆನಪು ಪ್ರೀತಿನ ಸ್ವೀಕಾರ ಮಾಡಿ, ನನ್ನ ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡಿ ಅಂತ ತಂದೆ ಹೇಳ್ತಿದ್ದಾರೆ. ಇನ್ನು ದೆಹಲಿ ಪಾಂಡವ ಭವನದಲ್ಲಿ ಟೆಲೆಕ್ಸ್ ಹಾಕಿದ್ದಾರೆ. ದೆಹಲಿ ನಿವಾಸಿ ಪಾಂಡವ ಭವನದ ಎಲ್ಲ ಮಕ್ಕಳಿಗೂ ವಿಶೇಷ ಸೇವೆಗೆ ಅಭಿನಂದನೆಗಳು. ಏಕೆಂದರೆ ಸದಾ ಈ ಸಾಧನಗಳಿಂದ ಬೇಹದ್ದಿನ ಸೇವೆ ಅವಿನಾಶಿಯಾಗಿ ಮಾಡ್ತಿರುವಿರಿ. ಅಂದರೆ ಸಾಧನಗಳನ್ನು ನಾವು ಬಳಸ್ಕೊಂಡು ಸೇವೆ ಮಾಡ್ತಾ ಇದ್ದೀವಿ. ಮೈಕ್ ಅಥವಾ ಮೊಬೈಲ್ ಇದು ಇನ್ನಿತರೆ ಮಾಧ್ಯಮಗಳು ಇನ್ನೇನೇ ಇರ್ಬೋದು. ಇಂತಹ ಮಕ್ಕಳಿಗೂ ಕೂಡ ತಂದೆ ಇಲ್ಲಿ ಹೇಳ್ತಿದ್ದಾರೆ. ಇದಕ್ಕೆ ತಂದೆಯ ಸಮಾನ ಅತಿಥಿ ಸತ್ಕಾರದಲ್ಲಿ ಸದಾ ಮುಂದೆ ಇರುವುದು ಅಂತ ಕೂಡ ಹೇಳ್ತಾರೆ. ಅಂದರೆ ಇಲ್ಲಿ ಅಲ್ಲಿ ಬಂದವರಿಗೆಲ್ಲ, ಮಧುಬನದಲ್ಲಿ ಬಂದವರಿಗೆಲ್ಲ ಎಲ್ಲ ರೀತಿಯ ನೀವು ಸೇವೆಯನ್ನು ಮಾಡ್ತಾ ಇದ್ದೀರಿ ಹ್ಮ್ ಅಂತ ಹೇಳ್ತೀವಿ. ಇದರಲ್ಲಿ ಅನುಕರಣೆ ಮಾಡುವವರು ತಂದೆಯ ಶೋ ಮಾಡುವರು, ತಂದೆಯ ಹೆಸರನ್ನ ಪ್ರತ್ಯಕ್ಷ ಮಾಡುವರು. ಅಮೃತ ವೇಳೆ ಆರು ಗಂಟೆ ಬಾಪ್ದಾದ ಎಲ್ಲರ ಪರವಾಗಿ ನೆನಪು ಪ್ರೀತಿಯನ್ನ ಕೊಟ್ರಂತೆ ಆ ಟೈಮ್ನಲ್ಲಿ, ಮಿಲನ ಟೈಮಲ್ಲಿ. ಗೊತ್ತಾಯ್ತಲ್ವಾ? ಈಗಿಲ್ಲದಿದ್ದರೆ ಎಂದೆಂದಿಗೂ ಇಲ್ಲ, ನೆನಪಿಡಿ. ಗೊತ್ತಾಯ್ತಾ? ಓಂ ನಮಃ ಶಿವಾಯ.